ಕೇರೂರು ಗ್ರಾಮದ ಆಲ್ಗುಡ್ ಗ್ರಾಮ ಪಂಚಾಯಿತಿಯಲ್ಲಿ ಬಜಾಜ್ ಅರ್ತ್ ಪ್ರೈವೇಟ್ ಲಿಮಿಟೆಡ್ ಅಂತ ಹೇಳಿಬಿಟ್ಟು ಒಂದು ಸೌಲ್ ಫ್ಯಾಕ್ಟ್ರಿ ಆ ಕೆಮಿಕಲ್ ಇಂಡಸ್ಟ್ರಿ ಅರೌಂಡ್ ಒಂದು ಮೂರು ವರ್ಷದಿಂದ ರೀ ಆ ಅರ್ತ್ ಏನದ ಬಜಾಜ್ ಅರ್ಥ್ ಏನದ ಅಲ್ಲಿಂದ ಏನೋ ಒಂದು ವೇಸ್ಟ್ ಕೆಮಿಕಲ್ ನೀರು ರಿಲೀಸ್ ಆಗ್ತದೆ ಆ ವೇಸ್ಟ್ ಕೆಮಿಕಲ್ ನೀರು ಯಾವ ಮಟ್ಟಿಗೆ ಜನರಿಗೆ ಅಥವಾ ಅಲ್ಲಿರೋ ಪ್ರಾಣಿಗಳಿಗೆ ಹಾರ್ಮ್ ಮಾಡ್ಲತ್ತದಂತಂದ್ರೆ ಈಗ ನಾವು ಅದಕ್ಕೆ ಈಗ ಜಲಮೂಲ ಅಂದ್ರೆ ಗ್ರೌಂಡ್ ವಾಟರ್ ಟೋಟಲಿ ಪೊಲ್ಯೂಟೆಡ್ ಆಗ್ಯದ ಅರೌಂಡ್ ಒಂದು ಎರಡೂವರೆ ಮೂರು ಕಿಲೋಮೀಟರ್ ಗ್ರೌಂಡ್ ವಾಟರ್ ಪೊಲ್ಯೂಟೆಡ್ ಆಗಿದೆ ಬಾವಿ ಆಗಲಿ ಬೋರ್ ಆಗಲಿ ಯಾರೇ ಸ್ಟಾರ್ಟ್ ಮಾಡಿದ್ರು ಆ ಹೊಲಾಗಿರ ಎಲ್ಲಾ ಬಾವಿಯೊಳಗೆ ಕೆಂಪು ಮಿಶ್ರಿತ ಕೆಮಿಕಲ್ ನೀರು ರಿಲೀಸ್ ಬರ್ತದೆ ಅದೇ ರೀತಿ ನಾಲ್ದು ಮುಖಾಂತರ ಬೆಣ್ಣೆತೂರ ಡ್ಯಾಮ್ ಅಂದ್ರೆ ಇವಾಗೇನು ಗುಲ್ಬರ್ಗದ ಜಲಮೂಲದ ಅಲ್ಲಿಂದನೇ ನೀರು ಎಲ್ಎಂಟಿ ಮುಖಾಂತರ ಏನು ಗುಲ್ಬರ್ಗಕ್ಕೆ ಬಳಕೆ ಏನು ತೊಗೊಂಡ್ ಹೊಂಟ್ರೆ ಕುಡ್ಯಾಕ ಅದೇ ನೀರು ಬಳಕೆಗೆ ಹೊರತದೆ ಅದೇ ನೀರು ಏನಾದ್ರು ಅಲ್ಲಿ ಹೋಗಿ ಅವ್ರು ಮಿಕ್ಸ್ ಮಾಡ್ಲತ್ತಾರ ಸೊ ಅದರಿಂದ ಎಲ್ಲರೂ ಎಲ್ಲರೂ ಹೆಲ್ತ್ ಜೊತೆಗೆ ಇವರು ಆಟ ಆಡ್ಲತ್ತಾರೆ ಆ ಈ ಮೂರು ವರ್ಷದಿಂದ ನಾವು ಕಂಪ್ಲೇಂಟ್ ಕೊಡತ್ತೀವಿ ಹೋರಾಟ ಮಾಡತ್ತೀವಿ ರೈತರು ಅದು ಯಾವುದೇ ರೀತಿ ಅವ್ರ ಸ್ಪಂದನೆಯೂ ಇಲ್ಲ ಆಮೇಲೆ ಇವರು ಪೊಲ್ಯೂಷನ್ ಬೋರ್ಡ್ ಅವರು ಅವ್ರ ಆ್ಯಕ್ಷನ್ನು ತೊಗೋತಿಲ್ಲ ಆ ಆ್ಯಕ್ಷನ್ ತೊಗೊಲಾರದಕ್ಕೆ ಇವಾಗ ಅರೌಂಡ್ ಒಂದು ಮೂರು ತಿಂಗಳ ಈಗ ರೀಸೆಂಟಾಗಿ ಮೂರು ತಿಂಗಳಿಂದನೇ ಅದಕ್ಕೆ ಫಾಲೋಪ್ ಮಾಡ್ತಾ ಇದ್ದೀವಿ ಮೂರು ವರ್ಷದಿಂದ ಮಾಡಿದ್ರೂ ಏನೂ ಆಗಿಲ್ಲ ಮತ್ತು ನೆಕ್ಸ್ಟ್ ಈಗ ಒಂದು ಹೊಸದಾಗಿ ಮತ್ತೆ ಟ್ರೈ ಮಾಡೋಣ ಯಾಕಂದ್ರೆ ಈಗ ಮತ್ತೆ ಹೆಚ್ಚಿಗೆ ಅವ್ರು ಹೆಚ್ಚಿಗೆ ಬಿಟ್ಟು ಗ್ರೌಂಡ್ ವಾಟರ್ ಟೋಟಲಿ ಈವಾಗ ರೈತರು ಅದರ ನನ್ನ ಜೊತೆಗೆ ಆ ರೈತರು ಹೊಲದೊಳಗೆ ಅವ್ರು ಬಂದು ನಮಗೆ ಹೇಳ್ಕೊಂಡ್ರು ಈಗ ನಾನು ಅದೇ ಬಾಜು ರೈತನೇ ಇದ್ದೀನಿ ಆ ಗ್ರಾಮ ಪಂಚಾಯತಿ ಊರೊಳಗೆ ಹಾಲು ಸುಲ್ತಾನ್ಪುರ್ ಗ್ರಾಮದು ನಾನು ರೈತನೇ ಇದ್ದೀನಿ ಸೊ ಹಂಗಾಗಿ ಇವಾಗ ಆ ಹೋರಾಟಕ್ಕೆ ನಿಮ್ಮ ಮುಖಾಂತರ ನಮಗೆ ಜಯ ಸಿಗಬೇಕು ಅಥವಾ ಅಲ್ಲಿರೋ ಅವ್ರ ಮ್ಯಾಗೆ ಆ್ಯಕ್ಷನ್ ಆಗಬೇಕು ಅಂತ ಹೇಳಿ ತಮ್ಮ ಮುಖಾಂತ್ರ ನಾನು ಮಾಡ್ತೀನಿ ಸರಿ ಏನಿಲ್ಲ ಅಲ್ಲಿ ಅವರು ಕೆಮಿಕಲ್ ನೀರು ರಿಲೀಸ್ ಮಾಡಬಾರ್ದು ಆ ಗ್ರೌಂಡ್ ವಾಟರ್ ಏನು ಪಲ್ಯೂಟ್ ಆಗ್ಲತ್ತದ ಅದಕ್ಕೆ ಆಗಿ ಏನು ಮಾಡ್ಲಿಕ್ಕೆ ಅದ ಅವರು ಏನಂತಾರೆ ವಾಯುಮಾಲಿನ್ಯದವರು ಅಥವಾ ಈ ಫ್ಯಾಕ್ಟ್ರೀದವರು ಅಥವಾ ಅವ್ರಿಗೆ ಏನು ಪರ್ಮಿಷನ್ ಕೊಟ್ಟಾರ ಅವ್ರು ಏನು ಉದ್ದೇಶ ಇಟ್ಕೊಂಡು ಕೊಟ್ಟಾರೋ ಆ ಉದ್ದೇಶಕ್ಕೆ ಸೀಮಿತವಾಗಿ ಅವ್ರು ಒಳಗೆ ಆಲ್ಟ್ರೇಷನ್ ಮಾಡ್ಕೋಬೇಕು ಅದಕ್ಕೆ ಮೀರಿ ಆದರೂ ಅವರು ಇಲ್ಲ ಅವ್ರು ರೈತರಿಗೆ ಅಥವಾ ಏನು ಕೊಡ್ತಾರೋ ಅವ್ರಿಗೆ ಪರಿಹಾರ ಮಾಡ್ಕೊಡ್ಬೇಕು ಈಗ ಫ್ಯಾಕ್ಟ್ರಿ ಇಲ್ಲ ಬಂದ್ ಮಾಡಬೇಕು ಅಂದ್ರೆ ರೈತರಿಗೆ ಅನುಕೂಲ ಆಗಂಗ ಅಲ್ಲಿಂದ ಜಲಮೂಲ ಮೂಲ ಇವರು ಕ್ರಮ ಕೈಗೊಳ್ಳಬೇಕು ಯಾವುದಾದ್ರೂ ಸರ್ ವಾಯು ಮಾಲ್ಯ ಅದಕ್ಕೆ ಸಂಬಂಧಪಟ್ಟವ್ರು ವಾಯು ಮಾಲ್ಯದವ್ರು ಪೊಲ್ಯೂಷನ್ ಬೋರ್ಡ್ದವರು ಆ ಪೊಲ್ಯೂಷನ್ ಬೋರ್ಡ್ ಅವರಿಗೆ ಅರೌಂಡ್ ಒಂದು ಮೂರು ತಿಂಗಳಿಂದ ಫಾಲೋಅಪ್ ಮಾಡ್ತಾ ಇದೀವಿ ಅಲ್ಲಿಂದ ಏನು ಅಧಿಕಾರಿ ಅದಾರ ಇವಾಗ ಏನು ಪ್ರೆಸೆಂಟ್ ಅಧಿಕಾರಿ ಅದಾರ ಅವರು ಹಾರಿಕೆ ಉತ್ತರ ಕೊಡತ್ತಾರ ನಮ್ಗೆ ಏನಂತಾರೆ ಅವ್ರ ಜೊತೆಗೆ ಕೂಡಿಸಿ ಏನೇನು ಅಂತಾರಲ್ಲ ಔಟರ್ ಏನೋ ಸಂಜಾಯಿಸಿ ಮಾಡಿಸಿ ಅಥವಾ ಸಂಧಾನ ಮಾಡ್ತೀನೋ ವೈ ಒಳಗೆ ಮಾತಾಡತಾರ ಅದ್ರದ್ದೇನು ಅವರು ಕೇಸ್ ವರ್ಕರ್ ಲೇಡಿ ಕೇಸ್ ವರ್ಕರ್ ಆ ಲೇಡಿ ಕೇಸ್ ವರ್ಕರ್ ಅವ್ರು ಹೆಂಗದ ಅಂತಂದ್ರೆ ಅವರು ಸರ್ಕಾರದ ಎಂಪ್ಲಾಯ್ ಎಲ್ಲ ಅವರು ಅವ್ರು ಏನಂತಾರ ಫ್ಯಾಕ್ಟ್ರಿದ ಎಂಪ್ಲಾಯ್ ಅನ್ನೋ ಏನಾಗ ಅವ್ರು ಅವ್ರಿಗೆ ಡಿಫೆಂಡ್ ಮಾಡ್ಕೊಳತ್ತಾರ ಅಲ್ಲಿ ಈಗ ನಾವು ಏನು ಹೇಳಿದ್ವಿ ನಾವು ಕೊಟ್ಟು ಕಂಪ್ಲೇಂಟ್ ಕೊಟ್ಟು ಒಂದು ವೀಕ್ ಒಳಗೆ ಅಲ್ಲಿ ರಿಲೀಸ್ ಮಾಡ್ಯಾರ ನೀರು ನೀವು ಆ ರಿಲೀಸ್ ನೀವು ಮಾಡಿ ನೀರು ತಗೋರಿ ಅಂತ ಹೇಳಿ ನಾವು ಬಾಟಲ್ ಒಳಗೆ ತಂದು ಕೊಟ್ವಿ ಆ ಬಾಟಲ್ ಒಳಗೆ ನಾವು ತೊಗೊಳಕ್ಕೆ ಬರಲ್ಲ ನಾವೇ ಬರ್ತೀವಿ ಅಂದ್ರೆ ಸೈಟಿಗೆ ಆ ಸೈಟಿಗೆ ಬರೋಕೆ ಅವ್ರಿಗೆ ಮೂರು ತಿಂಗಳು ಆಯ್ತದೆ ಆ ಸೈಟ್ ಈಗ ಬಂದಾರ ಬಂದ್ ಕ್ಷಿಷಿನ ಯಾಕಂದ್ರೆ ಈಗ ಅವ್ರಿಗೆ ಅವ್ರ್ಗೇನು ಇಂಟಿಮೇಟ್ ಮಾಡ್ರೆ ಏನು ಮಾಡ್ರೆ ಗೊತ್ತಿಲ್ಲ ಈಗ ಅಲ್ಲಿ ನಾಲ್ದೊಳಗೆ ನೀರು ವೈಟ್ ಅದಾವ ಆ ನೀರು ತಂದು ಇವಾಗ ಟೆಸ್ಟ್ ಮಾಡಿ ಕಿಶ್ಚಿನ ಆ ರಿಪೋರ್ಟಿಗೆ ಡಿ ಸಿ ಅವ್ರಿಗೆ ಅವರು ಇವತ್ತು ಅಡ್ರೆಸ್ ಮಾಡತ್ತಾರ ಅಂದರೆ ಏನು ಪ್ರಾಬ್ಲಮ್ ಇಲ್ಲ ಇವ್ರು ನಾವೇ ತಪ್ಪ ಅಲ್ಲಿಗೇಶನ್ ನಂಗೆ ಈಗ ನಾವು ರೈತರು ಇದೀವಿ ಅಲ್ಲಿ ಬೋರ್ ಚಾಲು ಮಾಡಿದ್ರೆ ಭಾವಿ ಚಾಲು ಮಾಡಿದ್ರೆ ಭಾವಿ ಬೋರ್ ನೀರು ತಗೊಂಡಿಲ್ಲ ಅವ್ರು ನಾಲ್ದಂದು ಎಲ್ಲಿಂದ ತೊಗೊಂಡಾರ ಗೊತ್ತಿಲ್ಲ ಅಟ್ಲೀಸ್ಟ್ ಲೀಸ್ಟ್ ನಾ ಒಬ್ಬ ಕಂಪ್ಲೇಂಟ್ ಪಾರ್ಟಿದ್ದೀನಿ ನನಗೆ ಇನ್ಫಾರ್ಮ್ ಇಫಾರ್ಮ್ ಹೋಗ್ತಾರೆ ಅವರೇ ನೀರು ಹತ್ಕೊಂತಾರೆ ಅವರೇ ಚೆಕ್ ಮಾಡ್ತಾರೆ ಅವರೇ ಆಫೀಸಿಯಲ್ಲಿ ಲೆಟರ್ಗಳು ಮೂವ್ಮೆಂಟ್ ಮಾಡ್ಕೋತಾರೆ ನಾನು ಅದನ್ನೇ ಕೇಳ್ತೀನಿ ಕಂಪ್ಲೇಂಟ್ ಕೊಟ್ಟಾಗಿಲ್ಲಂದ ಇಲ್ಲಿ ಮಟ್ಟ ನೀವು ಏನೇನು ಪ್ರೋಗ್ರೆಸ್ ಮಾಡಿರಿ ಅಥವಾ ಏನೇನು ಆ್ಯಕ್ಷನ್ ತೊಗೊಂಡ್ರಿ ಕೊಡು ಅಂತಂದ್ರೂ ಪೇಪರ್ ರೆಡಿ ಇಲ್ಲ ನೀ ಇದ್ರೊಳಗೆ ಆರ್ಟಿ ಒಳಗೆ ಕೇಳು ನಾನೇ ಕಂಪ್ಲೇಂಟ್ ಪಾರ್ಟಿದ್ದೀನಿ ನನಗೂ ಕೊಡಲ್ಲ ಅಂತ ಅಂತಂದ್ಬಿಟ್ಟು ಮತ್ತೆ ನೀವು ಯಾರಿಗೆ ಕೊಡ್ತಾರೆ ನಾ ಯಾಕಿ ಹಾಕಲಿ ಆ ಈ ರೀತಿ ಆ ಡಿ ಸಿ ಅವರು ಗಮನಕ್ಕೂ ಅದ ಆಮ ಜೆಡಿ ಯಾವುದು ಅಗ್ರಿಕಲ್ಚರ್ ಜೆಡಿ ಅವ್ರ ಗಮನಕ್ಕೂ ಅದ ಆಮಿಮಲ್ ಹಸ್ಬೆಂಡ್ರಿ ಅವ್ರಿಗೆ ಯಾಕಂದ್ರೆ ಪ್ರಾಣಿ ಸತ್ತದ ಈಗ ನಮ್ಮ ರೈತರದ್ದು ಪ್ರಾಣಿ ಒಂದು ಇದು ದೊಡ್ಡದೊಂದು ಕರ ಸತ್ತದ ನೀರು ಕುಡ್ದು ಅಲ್ಲಿ ಆಮ್ ಮೊಲಗಳು ಸಾಯ್ತವ ನರಿಗಳು ಸಾಯ್ತವ ನಾಯಿ ಸಾಯ್ತವ ಆ ನಾಲ್ ಆ ನಾಲ್ದು ನೀರು ಮುಟ್ಟಿದಕ್ಕೆ ಮತ್ತಿನ್ನ ಅಷ್ಟೆಲ್ಲ ಆಗ್ಲತ್ತಿರು ಇವ್ರು ಯಾಕೆ ಕಣ್ಣು ಮುಚ್ಕೊಂಡು ಕುಂತಾರ ಯಾಕೆ ಆಕ್ಷನ್ ತಗೊಲತ್ತಿಲ್ಲ ಸಂಬಂಧಪಟ್ಟವ್ರು ಅದಕ್ಕೆ ರಿಯಾಕ್ಟ್ ಯಾಕೆ ಮಾಡ್ಲತ್ತಿಲ್ಲ ಅಂತ ಅನ್ನೋದೇ ನನ್ನ ಪ್ರಶ್ನೆ ಸರ್ ಏನಿಲ್ಲ ಅಲ್ಲಿ ಇದು ಏನಂತಾರಲ್ರಿ ಅದು ಲವ್ ತಯಾರಾಗ್ತದೆ ಸರ್ ಅದು ಕೆಮಿಕಲ್ ಇಂಡಸ್ಟ್ರಿ ಇದಾರೆ ಅದು ಸೌಂಡ್ ತಂದು ಅದಕ್ಕೇನು ಕೆಮಿಕಲ್ ಇಂದ ವಾಶ್ ಮಾಡಿ ಆ ಬ್ಯೂಟಿ ಪ್ರಾಡಕ್ಟ್ ಏನು ತಯಾರಾಗ್ತದೆ ಅಂತ ಹೇಳಿ ಕೇಳಬಟ್ಟಿವಿ ಸರ್ ಎಕ್ಸಾಕ್ಟ್ಲಿ ಅದ್ರಲ್ಲಿಂದ ಏನು ತಯಾರಾಗ್ತದೆ ಗೊತ್ತಿಲ್ಲ ಬಟ್ ಬ್ಯೂಟಿ ಪ್ರಾಡಕ್ಟ್ಸ್ಗಳು ತಯಾರಾಗ್ತವೆ ಸರ್ ಬಟ್ ಜನರ ಜೀವನ ಜೊತೆಗೆ ಆಟ ಆಡಿ ಇವ್ರು ಬ್ಯೂಟಿ ಪ್ರಾಡಕ್ಟ್ ಇಂಪಾರ್ಟೆನ್ಸ್ ಕೊಡತ್ತಾರೆ ಬಟ್ ನಮ್ಮ ನಾವೆಲ್ಲಿಗೆ ಹೋಗ್ಬೇಕು ಈಗ ಸುತ್ತಮುತ್ತ ಗ್ರಾಮದವರು ಆಲ್ಗುಡ್ ಗ್ರಾಮ ಪಂಚಾಯತಿ ಆಮೇಲೆ ಹರಸೂರು ಗ್ರಾಮ ಪಂಚಾಯತಿ ಆಮೇಲೆ ಗುಲ್ಬರ್ಗ ಸ್ಪೆಷಲಿ ನಗರದ ಜನ ಅದೇ ನೀರು ಕುಡಿಯಾತಿವ ಅದೇ ನೀರು ಕುಡಿಯೋಸಲಿಂದ ಅದೇ ನೀರು ಬರ್ತದ ತಲೆಮೇಲೆ ಕೂದಲು ಮೈ ಸ್ಕಿನ್ ರ್ಯಾಷಸ್ ಆಗ್ತಾವ ಆಮ್ಯಾಗ ಲೂಸ್ ಮೋಷನ್ಸ್ ಆಗ್ತಾವ ಮಕ್ಕಳು ಕುಡಿದ್ರಿಂದ ಮಕ್ಕಳಿಗೆ ಜೀವಕ್ಕೆ ಹಾನಿ ಅದ ಇಷ್ಟೆಲ್ಲ ಅವ್ರಿಗೆ ಗೊತ್ತಿದ್ದು ಅವರು ಅವ್ರು ಯಾಕೆ ಆ್ಯಕ್ಷನ್ ತೊಗೊಳ್ಲತಿಲ್ಲ ಅರುಣ್ ಸಾಗರ್ ಅಂತ ಹೇಳ್ಬಿಟ್ರಿ ಹಾಲು ಸುಲ್ತಾನ್ಪುರ್ ಗ್ರಾಮವಾಸಿ ನಾವು ರೀ ನಮ್ಮ ನೀರಿಗಾಗಿ ಭಾಳ ಸಮಸ್ಯೆ ರೀ ನಮ್ಮ ಬೋರಲ್ಲಿ ನೀರು ಈಗ ಒಂದು ಮೂರು ವರ್ಷ ಐತೆ ರೀ ಮೂರು ನಾಲ್ಕನೇ ವರ್ಷ ರನ್ನಿಂಗ್ ಅದ ರೀ ನಾವು ನೀರು ಕುಡಿಬೇಕಂದ್ರೆ ಭೀ ಮನದಿಂದ ಎತ್ತಿನ ಬಂಡೆಯಾಗೆ ನೀರು ರೀ ಒಂದು ಕೊಡ ಇಲ್ಲದ್ರೆ ಎರಡು ಕೊಡ ರೀ ಮತ್ತು ಅದು ಅಂದ್ರೆ ಮತ್ತೆ ಮನೆಗೆ ಹೋಗಿ ರೀ ಇಲ್ಲಿ ನಾಲ್ಕು ನೀರು ಕುಡಿಯು ಬರಲ್ಲ ಆದರ್ಶು ನಮ್ಮ ಹುಡುಗಕ್ಕೆ ಕುಡ್ದೆ ಮೈ ತುಂಬ ಅಪ್ಲೆ ಆಗ್ಯೂ ಅವ್ನಿಗೆ ಐದಾರು ಸಾವಿರ ರೂಪಾಯಿ ಹಾಕಿ ಆರಾಮ್ ಮಾಡ್ಸಿನ್ರಿ ಅಲ್ಲಿ ನೀರು ಕುಡಿಯೋದು ಬಂದ್ ಮಾಡಿದಿರಿ ನಮ್ಮ ಬೆಳಿ ಏನೂ ಆಗಲ್ಲೂ ರೀ ಒಂದು ಚೀಲ ಮೊದಲು ಇಪ್ಪತ್ತು ಚೀಲ ಆಗೋದು ಈಗ ಅರ್ಧ ಚೀಲ ಇದ್ರೆ ಒಂದು ಚೀಲ ಇಲ್ಲಾಂದ್ರೆ ರೀ ರೋಗ ಬಿದ್ದು ಲಾಸ್ ರೀ ಹೊತ್ತು ಮುಣಿ ಹೊತ್ತು ನಾಲ್ಕು ಸುಮಾರು ನೋಡ್ದವಪ್ಪ ಅಂದ್ರೆ ಸೋಂಕು ಬರ್ತಾರೆ ಬೆಳ್ಳಗೆ ಬರೋದು ಬೆಳಿ ಮೇಲೆ ಕೂತು ಬಿಡ್ತಾರೆ ಎಷ್ಟು ಎಣ್ಣೆ ಹೊಡೆದ್ರು ಭೀ ಏನೂ ಆಗಲ್ರಿ ಅದಕ್ಕೆ ಇದಕ್ಕಾಗಿ ಬೆಳಿಗ್ಗೆ ಎಲ್ಲ ಲಾಸ್ ಆಗ್ಲಾಕತ್ತೀ ಅದರಿಂದ ಹಾಂ ಸಂತೋಷ್ ನಮ್ಮ ಹೆಸರು ರೀ ಸಂತೋಷ್ ಮಾರಾಟ ಆಲ್ಗೂಟ್ ಹಾಂ ರೀ ಆಯ್ತು